ಈ ವರ್ಷ ನೀವು ಕಾಳುಮೆಣಸಿನ ಗಿಡಗಳನ್ನು ನೆಟ್ಟವರಾಗಿದ್ರೆ ನವೆಂಬರ್ ಡಿಸೆಂಬರ್ ಸಮಯದಲ್ಲಿ ಈ ಕೆಲಸವನ್ನು ಮಾಡಲೇಬೇಕು. ಏನಂತ ಹೇಳಿದ್ರೆ ತುದಿಯನ್ನು ಚಿವುಟುವಂಥದ್ದು. ತುದಿ ಚಿವುಟಿದ ಕಾರಣ ಈ ರೀತಿ ನೋಡಿ ತುಂಬಾ ಬಂಬಲವಾಗಿ ಬರ್ತದೆ. ಹೇಗಂತೇಳಿ ಈ ವಿಡಿಯೋದಲ್ಲಿ ತೋರಿಸ್ತೇನೆ. ಕಾಳುಮೆಣಸಿನ ಬಳ್ಳಿಯನ್ನು ನೆಟ್ಟು ಸ್ವಲ್ಪ ಸಮಯದಲ್ಲಿ ಹೀಗೆ ಚೆನ್ನಾಗಿ ಚಿಗುರು ಬರ್ತದೆ. ಅಷ್ಟಾಗುವಾಗ ಇದರ ತುದಿಯ ಚಿಗುರನ್ನು ಚಿವುಟಬೇಕು. ನಂತರ ಈ ಒಂದೆರಡು ಎಲೆಗಳನ್ನು ಕಟ್ ಮಾಡಬೇಕಾಗ್ತದೆ. ಯಾಕಂತ ಹೇಳಿದ್ರೆ ತುಂಬಾ ಬಂಬಲವಾಗಿ ಬರ್ತದೆ, ಒಳ್ಳೆಯ ಕೆನೋಪಿ ಬರ್ತದೆ. ಈಗ ಟಾಪ್ ಶೂಟ್ ನೆಡುವವರಿದ್ದಾರೆ, ಅದರ ಬೇಸಿಕ್ ಫೀಚರೇ ಹಾಗೆ ತುಂಬಾ ಅಗಲವಾಗಿ ಬಂಬಲವಾಗಿ ಬೆಳೆದುಕೊಂಡು ಹೋಗ್ತದೆ. ಬೇರೆ ಬೇರೆ ವಿಧಾನದಲ್ಲಿ ನಮಗೆ ಗಿಡ ಮಾಡ್ಬೋದು. ಸರ್ಪಂಟೈನ್ ವಿಧ ಆಗಿರ್ಬೋದು, ರೂಟ್ ಬಾಲ್ನಲ್ಲಿ ಮಾಡೋದಾಗಿರ್ಬೋದು, ಕಟ್ ಆಗಿರ್ಬೋದು, ಹೀಗೆ ಬೇರೆ ಬೇರೆ ವಿಧಾನ ಇದೆ. ಅದರಲ್ಲೆಲ್ಲ ತುಂಬ ಬಂಬಲವಾಗಿ ಗಿಡಗಳು ಮೇಲೆ ಬರುವುದಿಲ್ಲ. ಅಷ್ಟಾಗುವಾಗ ಈ ರೀತಿ ನೋಡಿ, ಇಲ್ಲಿ ವಿಡಿಯೋದಲ್ಲಿ ಗಮನಿಸಿ, ಇದನ್ನು ಹೀಗೆ ತುಂಡು ಮಾಡಿ ತೆಗೆಯುವುದು. ಚಿಗುರು ನಮಗೆ ಬೇಸರ ಆಗ್ತದೆ ತುಂಬ ಎಳೆ ಚಿಗುರನ್ನು ತೆಗಿಲಿಕ್ಕೆ, ಆದರೆ ಗಿಡಗಳು ಚಂದ ಬರಬೇಕಲ್ಲ. ನಂತರ ಇಲ್ಲಿಂದ ತೆಗೆಯುವುದಲ್ಲ, ಇಲ್ಲಿ ಮೇಲಿನಿಂದ ಕಟ್ ಮಾಡಬೇಕು ಹೀಗೆ. ಅಷ್ಟಾಗುವಾಗ ಇಲ್ಲಿಂದ ಕೂಡ ಬರಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಸಾಧಾರಣ ನವೆಂಬರಿನಿಂದ ಫೆಬ್ರವರಿ ಸಮಯದಲ್ಲಿ ಮಾಡಿದರೆ ಎಷ್ಟು ನಾವು ಎಲೆ ತೆಗೆದಿದ್ದೇವೋ ಅದು ಪ್ರತಿಯೊಂದರಲ್ಲಿ ಕೂಡ ಹೊಸ ಹೊಸ ಚಿಗುರು ಬರ್ತದೆ. ಬೇರೆ ಸಮಯದಲ್ಲೆಲ್ಲ ಒಂದು ಎರಡು ಮೂರು ಮಾಡಿದರೆ ಎರಡರಲ್ಲಿ ಒಂದೆಲ್ಲ ಬರದೇ ಇರುವ ಸಾಧ್ಯತೆ ಇದೆ. ಆದರೂ ಕೂಡ ಹೆಚ್ಚಾಗಿ ಬಂದೇ ಬರ್ತದೆ. ನೋಡಿ, ಇದು ಚಿವುಟಿದ ನಂತರ ಬರ್ತಾ ಇರುವಂಥ ಹೊಸ ಚಿಗುರು. ಇಲ್ಲಿ ನೋಡಿ, ಇದು ಟಾಪಲ್ಲಿ ಬಂದ ಚಿಗುರು, ಇದು ಕೆಳಗಿನ ಎಲೆಯಲ್ಲಿ ಬಂದ ಚಿಗುರು. ಪ್ರತಿ ಎಲೆಯ ಬುಡದಲ್ಲಿ ಒಂದು ಕಣ್ಣಿರ್ತದೆ, ನಿಮಗೆ ನೀವು ಗಮನಿಸಿ. ಇಲ್ಲಿ ನೋಡಿ, ಆ ಜಾಗದಿಂದ ಹೊಸ ಚಿಗುರು ಬರ್ತದೆ. ಇದನ್ನು ಬುಷ್ ರೀತಿಯಲ್ಲಿ ಆಗ್ತದೆ. ಈಗ ನಾವು ನೋಡಿದ್ದು ಪಣಿಯೂರು ಹತ್ತು ತಳಿಯ ಕಾಳುಮೆಣಸು. ಇದು ಪಣಿಯೂರು ಒಂಬತ್ತು, ಅದು ಸ್ವಲ್ಪ ಬಂದಿದೆ ಅಷ್ಟೇ. ಇದು ಪಣಿಯೂರು ಎಂಟು ತಳಿಯದ್ದು. ಇದನ್ನು ಕೂಡ ಅದೇ ರೀತಿ ಮಾಡುವ. ನೋಡಿ, ಹೊಸ ಚಿಗುರು ಬಂದಿದೆ. ಇಲ್ಲಿಂದ ಒಂದು ಹೀಗೆ ಚಿವುಟಿ ಈ ಒಂದೆರಡು ಎಲೆಯನ್ನು ತೆಗೆದು ಬಿಡುವ. ನಂತರ ಇಲ್ಲಿಂದ ಬೆಳವಣಿಗೆ ಬರ್ತಾ ಇರ್ತದೆ. ಇನ್ನೊಂದು ನೋಡುವ, ಇದು ಪಣಿಯೂರು ಏಳು, ಇದರಲ್ಲಿ ಕೂಡ ಬಂದಿದೆ ನೋಡಿ. ಇದು ಪಣಿಯೂರು ಆರು ನೋಡಿ, ತುಂಬಾ ಚೆನ್ನಾಗಿ ಚಿಗುರು ಬಂದಿದೆ. ಇಲ್ಲಿಂದ ಹೀಗೆ ಚಿವುಟುದು, ಮತ್ತೆ ಎರಡು ಎಲೆಯನ್ನು ಎರಡು ಮೂರು ಎಲೆ ತೆಗಿಬೇಕು. ಇದಕ್ಕೆ ಬಳ್ಳಿ ಕೂಡ ಕಟ್ಟಲಿಕ್ಕೆ ಆಯ್ತು.
ಇನ್ನು ತುಂಬ ಚೆನ್ನಾಗಿ ಬರ್ತದೆ ಇದು. ಇನ್ನೆಲ್ಲ ನೋಡ್ಬೋದು, ಪಣಿಯೂರು ಐದು ನಾಲ್ಕು ಮೂರು ಎರಡು ಒಂದು ಹೀಗೆ. ಮತ್ತು ಚಿವುಟುವಾಗ ಈ ತುದಿ ಚಿವುಟಿದ ನಂತರ ಎಲೆಯನ್ನು ಬುಡದಿಂದ ಚಿವುಟುವುದಲ್ಲ, ಎಲೆಯನ್ನು ಇಲ್ಲಿಂದ ತುಂಡು ಮಾಡಿದರೆ ಸಾಕು. ಅಷ್ಟಾಗುವಾಗ ಇದು ಬರ್ತದೆ. ಇದು ತನ್ನಷ್ಟಕ್ಕೆ ಬಂದದ್ದು. ಇದನ್ನು ನಾನೀಗ ಚಿಗುರು ತೆಗ್ದದನ್ನು, ಎಲೆ ತೆಗ್ದದನ್ನೆಲ್ಲ ತೋರಿಸಿದ್ದೇನೆ. ಇನ್ನು ಸ್ವಲ್ಪ ದಿನಗಳಲ್ಲಿ ಇದು ಹೇಗೆ ಚಿಗುರಿ ಬರ್ತದೆ ಅಂತೇಳಿ ಮುಂದಿನ ವಿಡಿಯೋಗಳಲ್ಲಿ ನಾನು ತೋರಿಸಲಿಕ್ಕಿದ್ದೇನೆ. ಈ ವಿಡಿಯೋ ನಿಮಗೆ ಸರಿಯಾದ ಮಾಹಿತಿ ಕೊಟ್ಟಿದೆ ಅಂತ ಹೇಳಿ ತಿಳ್ಕೊಳ್ತೇನೆ. ಈ ರೀತಿಯ ಕೃಷಿಗೆ ಸಂಬಂಧಿತ ವಿಡಿಯೋಗಳಿಗಾಗಿ ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಗೆಳೆಯರ ಜೊತೆಗೆ ಹಂಚಿಕೊಳ್ಳಿ. ನಮಸ್ತೆ.